ಇವತ್ತೇನು ನಾವು ಹೊಸ ಸಿನಿಮಾ ಅನೌನ್ಸ್ ಮಾಡಿದೀವಿ. ಇದು ನಂದೇ ಬ್ಯಾನರ್ ಅಲ್ಲಿ ನಾನೇ ನಿರ್ಮಾಪಕನಾಗಿ ಮಾಡ್ತಿರತಕ್ಕಂಥ ಸಿನಿಮಾ. ರಾಮನ್ ರಾಮನು ನಂದೇ ಪ್ರೊಡ್ಯೂಸು. ಅದಾದ್ಮೇಲೆ ಪೇಟೆ ಹುಡುಗಿ ಹಳ್ಳಿ ಲೈಫು. ಸೊ ಎಲ್ಲ ಒಟ್ಟೊಟ್ಟಿಗೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಏನೋ ಚಿಕ್ಕ ಪುಟ್ಟದಾಗೆ ನಮ್ಮ ಪ್ರಯತ್ನಗಳನ್ನ ಮಾಡ್ತಾ ನಿಮ್ಮ ಮುಂದೆ ಬಂದಿದ್ದೀವಿ. ಸೊ ಈ ಸಿನಿಮಾ ನಾವು ಮೇ ತಿಂಗಳಲ್ಲಿ ಶೂಟಿಂಗ್ ಸ್ಟಾರ್ಟ್ ಮಾಡ್ತೀವಿ. ಅದೇ ತಿಂಗಳಲ್ಲಿ ಶೂಟಿಂಗ್ ಕಂಪ್ಲೀಟ್ ಮಾಡ್ತಾ ಇದೀವಿ. ನಮ್ಮ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ರಮಿಕಾ ಸುತಾರ್ ಅವರು ಇದ್ದಾರೆ. ಬಟ್ ಹೀರೋ ಆಗಿ ನಾವಿನ್ನೂ ಹುಡುಕ್ತಾ ಇದೀವಿ ಎಂಟೈರ್ ಕರ್ನಾಟಕ ಕರಿಮಣಿ ಮಾಲೀಕನ್ನ. ಸೊ ಅದಕ್ಕೆ ನಿಮ್ಮೆಲ್ಲರೂ ಸಪೋರ್ಟ್ ಇಲ್ಲೂ ಒಬ್ಬ ಬೆಸ್ಟ್ ಕರಿಮಣಿ ಮಾಲೀಕ ನಮಗೆ ಸಿಗ್ತಾರಂತ ನಾನು ಅನ್ಕೊಂಡಿದ್ದೇನೆ.
ಏನಿದು ಕತೆ? ಯಾವಾಗ ಮಾಡಿಟ್ಕೊಂಡ್ರಿ? ಏನ್ ಹೇಳಕ್ ಹೊರಟಿದ್ದೀರಾ ಕಥೆಯಲ್ಲಿ?
ಸರ್, ಈ ಸಿನಿಮಾದಲ್ಲಿ ನಾಯಕಿ ಪಾತ್ರ ಬಂದ್ಬಿಟ್ಟು ಒಂದು ಹೂವ ಮಾರ ಒಂದು ಕ್ಯಾರೆಕ್ಟರ್. ನಾಯಕನ ಪಾತ್ರ ಬಂದು ಈ ಎಳ್ನೀರು ಹೊಡೆಯೋ ಒಂದು ಪಾತ್ರ. ಅದರೊಟ್ಟಿಗೆ ಈ ಒಂದು ಲವ್ ಸ್ಟೋರಿ ಟ್ರಾವೆಲ್ ಆಗುತ್ತೆ. ಲವ್ ಸ್ಟೋರಿ ಟ್ರಾವೆಲ್ ಆದ್ಮೇಲೆ ಕರಿಮಣಿ ಮಾಲೀಕ ಅನ್ನೋ ಒಂದು ಯಾರು ಅನ್ನೋ ಒಂದು ಪ್ರಶ್ನೆಗೆ ನಿಮ್ ಕ್ಲೈಮ್ಯಾಕ್ಸ್ ಅಲ್ಲಿ 100% ಒಂದು ಉತ್ತರ ಸಿಗುತ್ತೆ.
ಬಟ್ ಮೆಸೇಜ್ ಅಂದ್ರಲ್ಲ ಸರ್, ಏನ್ ಮೆಸೇಜ್ ಕೊಡಕ್ ಹೊರಟಿದ್ದಾರೆ, ಹೇಗೆ?
ಏನ್ ಮೆಸೇಜ್ ಇದೆ
ಇದಲ್ಲ ಮೇಡಮ್ ಅಂದ್ರೆ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಮೆಸೇಜ್ ಅಂತಂದ್ರೆ ಒಂದು ಸಾಂಸಾರಿಕ ಜೀವನದಲ್ಲಿ ಆಗಿರ್ಬೋದು ಮತ್ತು ಒಂದು ಲವರ್ ಜೀವನದಲ್ಲಿ ಆಗಿರ್ಬೋದು. ಒಂದು ನಾವು ಒಂದು ಸೊಸೈಟಿ ಅಂತ ತಗೊಂಡ್ಮೇಲೆ ಇವಾಗ ಎಲ್ಲರೂ ಕರಿಮಣಿ ಮಾಲೀಕ ನೀನು ನಾನು ಅಂತ ಹೇಳ್ತಾರೆ. ಆ ಒಂದು ಉತ್ತರ ಕೊಡೋದ್ರ ಜೊತೆಗೆ ಒಂದು ಸ್ಟ್ರಾಂಗ್ ಮೆಸೇಜ್, ಒಂದು ಎಮೋಷನಲಿ ಒಂದು ಸ್ಟ್ರಾಂಗ್ ಮೆಸೇಜ್ ಇದೆ. ಸಂಬಂಧಗಳ ಬಗ್ಗೆ ಒಂದು ಮೆಸೇಜ್ ಇದೆ.
ಎಲ್ಲೆಲ್ಲಿ ಅನ್ಕೊಂಡಿದ್ದೀರಾ ಶೂಟಿಂಗ್?
ಶೂಟಿಂಗು ಬೆಂಗಳೂರಲ್ಲಿ ನಾವು 10 ಡೇಸ್ ಅನ್ಕೊಂಡಿದೀವಿ. ಮಡಿಕೇರಿ ಮತ್ತೆ ಮಂಗಳೂರು ಈ 3 ಪ್ಲೇಸಸ್ ಶೂಟ್ ಅನ್ಕೊಂಡಿದ್ದೀವಿ.
ಸಾಂಗ್ಸ್ ನೀವೇ ಮ್ಯೂಸಿಕ್ ಡೈರೆಕ್ಟರ್?
ಹೌದು, 4 ಸಾಂಗ್ ಇದಾವೆ sir.
Love ಸ್ಟೋರಿನಾ sir ಇದು?
Love story cum commercial elements ಅಲ್ಲಿ ಇದೆ ಮೇಡಮ್. ಅಂದ್ರೆ ಜೀವನದಲ್ಲಿ ನಮ್ಗೆ ಪ್ರತಿಯೊಂದು ಕಷ್ಟ ಅನ್ಸುತ್ತೆ ಮೇಡಮ್. ಆ ಕಷ್ಟದಿಂದ ನಾವು ಹೆಂಗ್ ಆಚೆ ಬರ್ಬೇಕು, ಸಂಬಂಧಗಳಿಗೆ ಹೆಂಗ್ ಬೆಲೆ ಇದೆ ಅನ್ನೋದು ಖಂಡಿತ ಒಂದು ಒಳ್ಳೆ ಮೆಸೇಜ್ ಇದೆ ಅದ್ರಲ್ಲಿ. ಸೊ ಅದರಲ್ಲಿ ಅದೇ ಸಿನಿಮಾ ನೋಡ್ಬೇಕು ಸರ್. ಎಂಟೈರ್ ನಾನು ಸ್ಟೋರಿ ನಿಮ್ಗೆ ಇಲ್ಲೇ ಹೇಳ್ಬಿಟ್ರೆ ಅದು ಮಜಾ ಇರಲ್ಲ. ಸೊ ಹಂಗಾಗಿ ನಾನು ಅದು ಏನೇನು ಹೇಳ್ಬೇಕು ಅಷ್ಟು ಮಾತ್ರ ಹೇಳ್ತಾ ಇದ್ದೀನಿ. ಬಟ್ ನಮ್ ಕತೆಗೆ 100% ಇದು ಪ್ರಾಪರ್ ಟೈಟಲ್ ಅಂತ ನಾವು ಇಟ್ಟಿರುವಂತ ಟೈಟಲ್ 100% ಸರ್, ಕರಿಮಣಿ ಮಾಲೀಕ ಯಾರು ಅಂತ. ಸೊ ಅದನ್ನ ನಾವು ಇನ್ನೊಂದು ಪ್ರೆಸ್ ಮೀಟ್ ಮಾಡಿ ಶೂಟ್ ಎಲ್ಲ ಒಂದು 50% ಮುಗಿದ ಮೇಲೆ ಅವಾಗ ನಾನು ಖಂಡಿತ ನಿಮ್ಗೆ ರಿವೀಲ್ ಮಾಡ್ತೇನೆ.
ಮೇನ್ ಚೇಂಬರ್
ಇಲ್ಲ, ನಮ್ದು ಇವ್ರದ್ದು ಸರ್, ಕೃಷ್ಣೇಗೌಡರು ಚೇಂಬರ್
ಅವ್ರು ಒಳಗಡೆ ಅವರು ಇನ್ನೊಬ್ರು.
ಸರ್. ಅದು ನಾವು ಆಲ್ರೆಡಿ ಮಾಡ್ತಾ ಇದ್ದೀವಿ. ಎಲ್ಲರೂ ಸಪೋರ್ಟ್ ನಮ್ಗೆ ಸಿಗುತ್ತೆ ಅನ್ನೋದೊಂದು ನಂಬಿಕೆ ನಮ್ಗಿದೆ ಸರ್.
ಎಲ್ರಿಗೂ ನಮಸ್ಕಾರ.
ಒಳಗೆ ಪಾತ್ರ ಒಳಗಡೆ ಬನ್ನಿ.
ರಮಿಕಾ ಸುತಾರ್ ಅಂತ.
ಮೈಕ್ ಹತ್ರ ಇಟ್ಕೊಳ್ಳಿ ಸರ್.
ಗುಲ್ಬರ್ಗ, ಉತ್ತರ ಕರ್ನಾಟಕ. ನನಗೆ ಮ್ಯಾಮ್ ಕಡೆಯಿಂದ ಬಂದಿರೋದು, ಮೀನಾ ಮ್ಯಾಮ್ ಅಂತ ಅವ್ರ ಕಡೆಯಿಂದ ಬಂದಿರೋದು ನನಗೆ. ಅವಾಗ ಇವ್ರ ಪರಿಚಯ ಆಗಿ ನನಗೆ.
ಫೀಲ್ಡಿಗೆ ಬರ್ಬೇಕು ಅನಿಸ್ತು?
ನನಗೆ ಚಿಕ್ಕ ವಯಸ್ಸಿಂದನೂ ಒಂದು ಆಸಕ್ತಿ ಇತ್ತು ನನಗೆ ಬರಬೇಕು ಅಂತ, ಬಟ್ ಅವಕಾಶ ಸಿಕ್ಕಿರ್ಲಿಲ್ಲ. ಇದೇ ಫಸ್ಟ್ ನನಗೆ ಮ್ಯಾಮ್ ಕಡೆಯಿಂದ ಬಂದು. ಓಕೆ, ಅಷ್ಟೇ. ನಂಗೆ ತುಂಬಾ ನರ್ವಸ್ ಆಗ್ತಿದೆ, ಮಾತಾಡಕ್ ಆಗ್ತಿಲ್ಲ. ಇದೇ ಫಸ್ಟ್ ಅಲ್ವಾ, ನಂಗೆ ಮೈಕ್ ಹಿಡ್ಕೊಳಕ್ ಆಗ್ತಿಲ್ಲ.
tv12 Kannada, ಇದು ಕನ್ನಡಿಗರ ಧ್ವನಿ.